ಬಿಜೆಪಿ ಭೀಷ್ಮ, ಬಿಜೆಪಿ ಮಾರ್ಗದರ್ಶಕ ಮಂಡಳಿಯ ಸದಸ್ಯ ತೊಂಬತ್ತಾರು ವರ್ಷದ lal krishna advani ಅವರಿಗೆ ಪ್ರಧಾನಮಂತ್ರಿ narendra modi ಅವರ ಸರ್ಕಾರ ದೇಶದ ಅತ್ಯುನ್ನತ ನಾಗರಿಕ ಗೌರವ ಭಾರತ ರತ್ನವನ್ನು ಕೊಡಮಾಡಿದೆ. ಪ್ರಧಾನಮಂತ್ರಿ narendra modi ಅವರು ಇವತ್ತು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಎರಡು ಫೋಟೋಗಳನ್ನ ಲಗತ್ತಿಸಿ ಎರಡು ಟ್ವೀಟ್ಗಳನ್ನ ಮಾಡಿದ್ದಾರೆ. lal krishna advani ಅವರಿಗೆ ಭಾರತ ರತ್ನ ಕೊಡ್ತಾ ಇರುವುದಕ್ಕೆ ಸಂತೋಷ ಆಗ್ತಿದೆ. ನಾನು ಅವರ ಜೊತೆಗೆ ಮಾತನಾಡಿದೆ ಮತ್ತು ಅಭಿನಂದಿಸಿದೆ. ನಮ್ಮ ಕಾಲದ ಅತ್ಯಂತ ಗೌರವಾನ್ವಿತ ರಾಜಕೀಯ ಮುತ್ಸದ್ದಿ, ದೇಶದ ಅಭಿವೃದ್ಧಿಯಲ್ಲಿ ಅವರ ಕೊಡುಗೆ ಅವಿಸ್ಮರಣೀಯ. ತಳಮಟ್ಟದಿಂದ ದೇಶ ಸೇವೆಯನ್ನ ಆರಂಭಿಸಿದಂತಹ ಅಡ್ವಾಣಿ ಅವರು ದೇಶದ ಉಪ ಪ್ರಧಾನಮಂತ್ರಿ ಪಟ್ಟವನ್ನು ಕೂಡ ಏರಿದ್ರು. ಗೃಹ ಸಚಿವರಾಗಿ, ಪ್ರಸಾರ ಖಾತೆ ಸಚಿವರಾಗಿಯೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಅವರ ಸಂಸದೀಯ ಜೀವನ ಎಲ್ಲರಿಗೂ ಮಾರ್ಗದರ್ಶಕ. ಅಡ್ವಾಣಿ ಅವರ ದಶಕಗಳ ಸಾರ್ವಜನಿಕ ಸೇವೆ ನಿಷ್ಠೆ, ಬದ್ಧತೆ ಮತ್ತು ಪ್ರಾಮಾಣಿಕತೆಯಿಂದ ಕೂಡಿತ್ತು. ಈ ಮುಖಾಂತರ ರಾಜಕೀಯ ನೈತಿಕತೆಗೆ ಒಂದು ಉದಾಹರಣೆಯನ್ನ ಸೃಷ್ಟಿ ಮಾಡಿದ್ರು ಅವರು. ರಾಷ್ಟ್ರದ ಐಕ್ಯತೆ ಮತ್ತು ಸಾಂಸ್ಕೃತಿಕ ಪುನರ್ಜೀವನಕ್ಕೆ ಅವರ ಕೊಡುಗೆ ದೊಡ್ಡದು. ಅವರಿಗೆ ಈ ಸಂದರ್ಭದಲ್ಲಿ ಭಾರತ ರತ್ನವನ್ನು ಕೊಡ ಮಾಡ್ತಾ ಇರುವಂತದ್ದು ನನಗೂ ಕೂಡ ಭಾವನಾತ್ಮಕ ಕ್ಷಣವಾಗಿದೆ. ಅವರ ಜೊತೆಗೆ ಸಂವಾದಕ್ಕೆ ನನಗೆ ಸಿಕ್ಕಂತಹ ಅಗಣಿತ ಲೆಕ್ಕವಿಲ್ಲದಷ್ಟು ಅವಕಾಶಗಳನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೀನಿ ಅಂತೇಳಿ narendra modi ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಎರಡು ಟ್ವೀಟ್ಗಳ ಮುಖಾಂತರ lal krishna advani ಅವರಿಗೆ ಭಾರತ ರತ್ನ ಕೊಡ್ತಿರುವ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಫೋಟೋ lal krishna advani ಅವರ ಹುಟ್ಟುಹಬ್ಬದಂದು narendra modi ಅವರು ಅವರ ಅಡ್ವಾಣಿ ಅವರ ನಿವಾಸಕ್ಕೆ ತೆರಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಹೇಳ್ತಾ ಇದ್ದಂತಹ ಎರಡು ಫೋಟೋಗಳು. ಈ ಮುಖಾಂತರ ಈ ವರ್ಷ narendra modi ಅವರ ಸರ್ಕಾರ ಇಬ್ಬರಿಗೆ, ಸದ್ಯದವರೆಗೆ ಇಬ್ಬರಿಗೆ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಅವಧಿಯಲ್ಲಿ ಇಬ್ಬರಿಗೆ ಭಾರತ ರತ್ನವನ್ನು ಕೊಡಮಾಡಿದೆ. ಕೆಲ ದಿನಗಳ ಹಿಂದೆಯಷ್ಟೇ ಬಿಹಾರ ರಾಜಕಾರಣದ ಜನನಾಯಕ ಅಂತೇಳಿ ಕರೆಸಿಕೊಳ್ಳುವಂತಹ ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ರತ್ನ ಕೊಡಮಾಡಲಾಗಿತ್ತು. ಈಗ lal krishna advani ಅವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದೇ ವರ್ಷ ಮೂವರಿಗೆ ಭಾರತ ರತ್ನವನ್ನು ಘೋಷಿಸಲಾಗಿತ್ತು. ರಾಷ್ಟ್ರಪತಿಗಳಾಗಿದ್ದಂತಹ ಪ್ರಣಬ್ ಮುಖರ್ಜಿ, ನಾನಾಜಿ ದೇಶ್ಮುಖ್ ಮತ್ತೆ ಕವಿ ಭೂಪೇನ್ ಹಜಾರಿಕಾ ಅವರಿಗೆ ದೇಶದ ಅತ್ಯುನ್ನತ ನಾಗರಿಕ ಗೌರವ. Again it was election year two thousand nineteen ಅಲ್ಲಿ. ಎರಡ್ ಸಾವಿರದ ಹದಿನೈದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಭಾರತ ರತ್ನವನ್ನು ಕೊಡಮಾಡಲಾಗಿತ್ತು. ಆ ಮುಖಾಂತರ ಜೊತೆಗೆ ಎರಡ್ ಸಾವಿರದ ಹದಿನೈದರಲ್ಲಿ ಮದನ್ ಮೋಹನ್ ಮಾಳವಿ ಅವರಿಗೂ ಕೂಡ ಭಾರತ ರತ್ನ ಕೊಡಮಾಡಲಾಗಿತ್ತು. ಸೊ ಅಟಲ್ ಬಿಹಾರಿ ವಾಜಪೇಯಿ ಮತ್ತೆ lk advani ಇಬ್ಬರಿಗೂ ಕೂಡ ಭಾರತ ರತ್ನವನ್ನು ಕೊಡುವುದರೊಂದಿಗೆ ದೇಶದಲ್ಲಿ ಬಿಜೆಪಿ ನೆಲೆ ಊರ್ಲಿಕ್ಕೆ, ಬಿಜೆಪಿ ಬಲಿಷ್ಠಗೊಳ್ಳಲಿಕ್ಕೆ ಕಾರಣರಾದಂತಹ ಇಬ್ಬರು ಪ್ರಮುಖ ವ್ಯಕ್ತಿಗಳು ಅವರೇ lal krishna advani ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಇಬ್ಬರಿಗೂ ಕೂಡ ದೇಶದ ಅತ್ಯುನ್ನತ ಗೌರವವನ್ನ narendra modi ಸರ್ಕಾರ ಕೂಡ ಮಾಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಂತಹ narendra modi ಅವರ ಸರ್ಕಾರ ಇಲ್ಲಿಯವರೆಗೆ ಒಟ್ಟು ಆರು ಮಂದಿಗೆ ಭಾರತ ರತ್ನವನ್ನು ಕೊಟ್ಟಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಮದನ್ ಮೋಹನ್ ಮಾಳವೀಯ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಭಾರತ ರತ್ನವನ್ನು ಕೊಡಮಾಡಲಾಗಿತ್ತು. ಎರಡ್ ಸಾವಿರದ ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರರಲ್ಲಿ ಯಾರಿಗೂ ಕೂಡ ಭಾರತ ರತ್ನವನ್ನು ಘೋಷಣೆ ಮಾಡಿಲ್ಲ. ಈ ವರ್ಷ ಘೋಷಣೆ ಮಾಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. Again election year, big message. ಇದ್ರ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಈ ಬಾರಿ ರಾಮ ಮಂದಿರ ಕೂಡ ಉದ್ಘಾಟನೆ ಆಗಿದೆ. ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಬೇಕು ಅಂತೇಳಿ ದೇಶಾದ್ಯಂತ ಚಳುವಳಿಯನ್ನ, ಹೋರಾಟವನ್ನ ತೀವ್ರಗೊಳಿಸಿದಂತಹ ಶ್ರೇಯಸ್ಸು ಯಾರಿಗೆ ಅಂತ ಹೇಳಿದ್ರೆ ಅದು lal krishna advani ಅವರಿಗೆ, ರಥಯಾತ್ರೆ, ರಾಮ ರಥಯಾತ್ರೆಯ ಮುಖಾಂತರ. ಆದ್ರೆ ಈ ಬಾರಿ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿ lk advani ಅವರಿಗೆ ಆಹ್ವಾನವೂ ಇರಲಿಲ್ಲ, ಅವರು ಬರಲೂ ಇಲ್ಲ. ಹೀಗಾಗಿ ತೀವ್ರ ಟೀಕೆ ಕೂಡ ಗುರಿಯಾಗಿತ್ತು narendra modi ಅವರ ಸರ್ಕಾರ. ಯಾರ ಕಾರಣದಿಂದ ಬಿಜೆಪಿ ಇವತ್ತಿನ ಈ ಫಲವನ್ನ ತಿಂತಾ ಇದೆಯೋ ಅವರನ್ನೇ ಮರೆತು ಬಿಟ್ಟಿದೆ ಅಂತೇಳಿ. ಜೊತೆಗೆ ವೇದಿಕೆಗಳಲ್ಲಿ lal krishna advani ಅವರನ್ನ narendra modi ಅವರು ನಡೆಸಿಕೊಂಡಂತಹ ರೀತಿ, ಕೈ ಮುಗಿದಂತಹ ಸಂದರ್ಭದಲ್ಲೂ ಕೂಡ ಕೈ ಮುಗಿಯದೆ ಕಡೆಗಣಿಸಿದಂಥದ್ದನ್ನೆಲ್ಲ ವಿಡಿಯೋ ಇಟ್ಕೊಂಡು ಟ್ರಾಲ್ ಮಾಡಲಾಗ್ತಿತ್ತು narendra modi ಅವರನ್ನ. ಗುರುವನ್ನೇ ಕಡೆಗಣಿಸಿದ ಶಿಷ್ಯ ಅಂತ ಹೇಳಿ narendra modi ಅವರು. ಗೋಧ್ರಾ ಹಿಂಸಾಚಾರದ ಬಳಿಕ narendra modi ಅವರನ್ನ ಗುಜರಾತ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕು ಎನ್ನುವಂತಹ ಸಂದರ್ಭದಲ್ಲಿ, ವಾಜಪೇಯಿ ಅಂತಹ ಆಲೋಚನೆ ಮಾಡ್ತಿದ್ದಂತಹ ಸಂದರ್ಭದಲ್ಲಿ ವಾಜಪೇಯಿ ಅವರ ಜೊತೆಗೆ ವಾಗ್ವಾದಕ್ಕಿಳಿದು narendra modi ಅವರ ಮುಖ್ಯಮಂತ್ರಿ ಸ್ಥಾನವನ್ನು ಉಳಿಸಿದಂಥವರು lk advani. ಆದ್ರೆ ಪ್ರಧಾನಮಂತ್ರಿ ಆದ ಬಳಿಕ narendra modi ಅವರು lk advani ಅವರನ್ನ ನಡೆಸಿಕೊಂಡಂತಹ ರೀತಿಯ ಬಗ್ಗೆ ಟೀಕೆಗಳು ವ್ಯಕ್ತ ಆಗಿದ್ವು. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿಯ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ narendra modi ಅವರನ್ನು ಘೋಷಣೆ ಮಾಡಿದ್ದನ್ನ ಪ್ರಶ್ನಿಸಿ lal krishna advani ಅವರು ಬಿಜೆಪಿಗೆ ರಾಜೀನಾಮೆಯನ್ನು ಕೊಟ್ಟಿದ್ದರು, ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ರು, ಬೇಡ ನನಗೆ ಅಂತೇಳಿ. ಸೊ ಆ ಮನಸ್ತಾಪಗಳು ಹಾಗೆ ಮುಂದುವರೆದು ಇವತ್ತು ಭಾರತ ರತ್ನವನ್ನ narendra modi ಅವರ ಸರ್ಕಾರ ಕೊಟ್ಟಿದೆ. ಸ್ವತಃ narendra modi ಅವರೇ ಘೋಷಣೆ ಮಾಡಿದ್ದಾರೆ, ನಾವು ಕೊಡ್ತಾ ಇದ್ದೀವಿ ಅಂತ. ಸೊ ಬಿಗ್ ಡೆವಲಪ್ಮೆಂಟ್ ಇದು ಹಂಗ್ ನೋಡಕ್ ಹೋದ್ರೆ. ಸೊ ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ನೀಡದೆ ಕಡೆಗಣಿಸಿದ್ದಂತಹ ರಾಮ ಮಂದಿರ ಉದ್ಘಾಟನೆಗೆ ಅಡ್ವಾಣಿ ಅವರು ಬರಲೇ ಇಲ್ಲ. ಸೊ ಅಂತಹ ಸನ್ನಿವೇಶದಲ್ಲಿ ಏನ್ ಪೊಲಿಟಿಕಲ್ ಮೆಸೇಜ್ ಇವೆಲ್ಲ, ನಾವು ಮರೆತಿಲ್ಲ ನಮ್ಮ ಗುರುವನ್ನ ಅಂತೇಳಿ.